ಬೆಳಗಾವಿಯಲ್ಲೂ ಚಲೋ ಜೀತೆ ಹೈ ಕಿರುಚಿತ್ರ ಯಶಸ್ವಿಯಾಗಿ ತೆರೆಕಂಡಿದ್ದು, ಸಾರ್ವಜನಿಕರು ಚಿತ್ರ ವೀಕ್ಷಣೆಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದಾರೆ. ಪ್ರದರ್ಶನದ ಮೊದಲ ದಿನವೇ ಮಕ್ಕಳು ಸೇರಿದಂತೆ ವಿವಿಧ ವಯೋಮಾನದವರು ಆಸಕ್ತಿಯಿಂದ ಚಿತ್ರಮಂದಿರಕ್ಕೆ ಆಗಮಿಸಿ ಪ್ರಧಾನಿ narendra modi ಅವರ ಜೀವನದ ಸಾಧನೆಗಳಿಗೆ ಸ್ಫೂರ್ತಿಯಾದ ಘಟನೆಗಳನ್ನು ಕಣ್ತುಂಬಿಕೊಳ್ಳುತ್ತಿದ್ದಾರೆ.
ಚಿತ್ರದಲ್ಲಿ ನಾವು ಕಂಡಿದ್ದೇನೆಂದ್ರೆ,
ದೂರದರ್ಶನದೊಂದಿಗೆ ಪ್ರೇಕ್ಷಕರಾದ ವೀಣಾ ವಿಜಾಪುರೆ, ಪ್ರಧಾನಿಯವರ ಬಾಲ್ಯದ ದಿನಗಳನ್ನು ನೆನಪಿಸುವ ಚಿತ್ರ ಉತ್ತಮವಾಗಿ ಮೂಡಿಬಂದಿದೆ. ಒಬ್ಬ ಸಾಧಕನ ಬಾಲ್ಯ ಯಾವ ರೀತಿ ಸ್ಫೂರ್ತಿದಾಯಕವಾಗಿರುತ್ತದೆ ಎಂಬುದನ್ನು ಚಿತ್ರದಲ್ಲಿ ಸೊಗಸಾಗಿ ಬಿಂಬಿಸಲಾಗಿದೆ ಎಂದರು.
ಮಕ್ಕಳಿಗೆ ಒಂದು ಅಹ್ ದಾರಿ ದೀಪವನ್ನ ತೋರಿಸಿದ ಹಾಗೆ ಒಂದು ಸಣ್ಣ ಕಿರುಚಿತ್ರವನ್ನ ನಾವು ಇಲ್ಲಿ ಶಿಸ್ತುಬದ್ಧನ ಸಹ ನಾವು ಕಾಣ್ತಾ ಇದ್ದೀವಿ.
ಇನ್ನೊಬ್ರಿಗೋಸ್ಕರ ಎಷ್ಟು ಒಂದು
ಗೀತಾ ಸುತಾರ, ಚಿತ್ರ ಪ್ರೇರಣಾದಾಯಕವಾಗಿದ್ದು ಮಕ್ಕಳು ತಪ್ಪದೆ ವೀಕ್ಷಿಸಬಹುದಾಗಿದೆ ಎಂದು ಹೇಳಿದರು.
ಶಿಕ್ಷಣ ಕೊಡಿಸ್ಬೇಕಂತ ಎಷ್ಟು ಪ್ರಯತ್ನ ಮಾಡಿ ಅವ್ನ ಕ್ಲಾಸಿಗೆ ಕರ್ಕೊಂಡ್ ಬರ್ತಾರ. ಈ ಒಂದು ಭಾವನೆ ಇವತ್ತಿನ ಮಕ್ಕಳಲ್ಲಿ ಬರ್ಬೇಕು.